ವಿಕ್ರಮ್ ಅಂದ್ರೆ ನೀವೇ ಅಲ್ವಾ?
ನೀವು ಕೊಲೆ ಮಾಡಿದೀರಾ ಅಂತ ನಿಮ್ಮತ್ತೆ ನಿಮ್ಮ ಮೇಲೆ ಆಪಾದನೆ ಹೊರಿಸಿದ್ದಾರೆ, ನಿಜಾನಾ?
ನಿಮ್ ಮೌನನ ನಾವ್ ಹೌದು ಅಂತ ಅರ್ಥ ಮಾಡ್ಕೋಬೇಕಾ?
ಇವ್ರೀಗ ಸುಮ್ನೆ ನಿಂತಿರೋದ್ ನೋಡಿದ್ರೆ ಮೇ ಬಿ ಇವರೇ ಆಕ್ಸಿಡೆಂಟ್ ಮಾಡಿರ್ಬೋದು ಅನ್ಸುತ್ತೆ.
ಹೌದು, ನನಗೂ ಹಂಗೆ ಅನ್ನಿಸ್ತಿದೆ.
ಒಂದು ನಿಮಿಷ. ಅಲ್ಲ, ನೀವು ರಿಪೋರ್ಟರ, ಲಾಯರ ಇಲ್ಲ ಜಡ್ಜಾ?
ಯಾಕೆ ಮೇಡಮ್?
ಅಲ್ಲ, ಇನ್ನೂ ಸಾಕ್ಷಿಗಳು ಮಾತಾಡ್ತಿಲ್ಲ. ನೀವು ಕೊಲೆಗಾರ ಅಂತ ದೂರ್ ಮಾಡ್ತಿರೋ ವಿಕ್ರಮು ಇನ್ನೂ ಮಾತಾಡಿಲ್ಲ. ಆಗ್ಲೇ ನೀವೇ ಇವನ್ ಕೊಲೆಗಾರ ಅಂತ ತೀರ್ಪು ಕೊಟ್ಬಿಟ್ರಲ್ಲ.
ಅಂದ್ರೆ ಏನ್ ನಿಮ್ಮ ಮಾತಿನ ಅರ್ಥ?
Neenadhena Neenadena ನಿನ್ನೊಂದಿಗೆ ಈ ಜೀವನ.